ನಮಸ್ಕಾರ ವೀಕ್ಷಕರೇ, Kshetra sathya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. ಪುರಾಣ ಪ್ರಸಿದ್ಧವಾದ ಪ್ರಕೃತಿಯ ತಾಣ ಮದಲಿಂಗನ ಕಣಿವೆ ಅಥವಾ ಸುತ್ತು ಕಣಿವೆಯನ್ನು ಹೊಂದಿರುವ ನಮ್ಮ ಹೆಮ್ಮೆಯ ತುಮಕೂರು ಜಿಲ್ಲೆಯ ಜನಪ್ರಿಯವಾದ ತಾಲೂಕು ಚಿಕ್ಕನಾಯಕನಹಳ್ಳಿಗೆ ಆಗಮಿಸಿದ್ದೇವೆ. ಚಿಕ್ಕನಾಯಕ ಎಂಬ ಪಾಳೆಗಾರರ ಆಳ್ವಿಕೆಯ ಸಂದರ್ಭದಲ್ಲಿ ಸ್ಥಾಪಿತಗೊಂಡ ಈ ಸ್ಥಳಕ್ಕೆ ಚಿಕ್ಕನಾಯಕನಹಳ್ಳಿ ಎಂಬ ಹೆಸರು ಬಂದಿದೆ. ಚಿಕ್ಕನಾಯಕನಹಳ್ಳಿಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮಿ ವೆಂಕಟರಮಣ ಸ್ವಾಮಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ.
Srinivasa Shri Venkatesha Bhaktavatsala Bhagavata Priya
govind govind Hari govind vekataramana govind govind Hari govind vekataramana govind.
Nitya Nirmala Neelamegha Shyama Purana Purusha
govind
Pundarikaksha
govind govind Hari govind vekataramana govind govind Hari govind vekataramana govind.
Nandanandana Navaneetha Chora.
govind కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ Kshetra sathya ಕಾರ್ಯಕ್ರಮದಲ್ಲಿ ಒಂದು ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧವಾದ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪುರಾಣ ಪ್ರಸಿದ್ಧವಾದ ಪ್ರಕೃತಿಯ ತಾಣ ಮದಲಿಂಗನ ಕಣಿವೆ ಅಥವಾ ಸುತ್ತು ಕಣಿವೆಯನ್ನು ಹಾಗೂ ಕನ್ನಡದ ಮಹಾನ್ ಸಾಹಿತಿಗಳಾದ ತೀನಂ ಶ್ರೀಕಂಠಯ್ಯನವರನ್ನು ಕೊಡುಗೆಯಾಗಿ ನೀಡಿದಂತಹ ನಮ್ಮ ತುಮಕೂರು ಜಿಲ್ಲೆಯ ಒಂದು ತಾಲೂಕು ಕೇಂದ್ರವಾದಂತಹ ಚಿಕ್ಕನಾಯಕನಹಳ್ಳಿಗೆ ಆಗಮಿಸಿದ್ದೇವೆ. ಚಿಕ್ಕನಾಯಕನಹಳ್ಳಿಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ. ಕನ್ನಡ ನಾಡು ಸಾಹಿತ್ಯ, ಸಂಗೀತ, ನಾಟಕ, ನೃತ್ಯ, ಜಾನಪದ, ಶಿಲ್ಪ, ಕಾಡು, ಕಡಲುಗಳಿಂದ ಶ್ರೀಮಂತವಾಗಿದೆ. ಕರ್ನಾಟಕಕ್ಕೊಂದು ಘನ ಪರಂಪರೆ, ಇತಿಹಾಸ, ಸಂಸ್ಕೃತಿ ಇದೆ. ಇದು ವೀರರ ಭೂಮಿ, ತ್ಯಾಗ ಜೀವಿಗಳ, ಸಂತ ಶರಣರ, ದೇವ ದೇವಾಲಯಗಳ ಪುಣ್ಯಭೂಮಿಯೂ ಆಗಿದೆ. ಕರ್ನಾಟಕದ ಇತಿಹಾಸವು ಹಲವಾರು ಸಹಸ್ರಮಾನಗಳ ಹಿಂದಿನದು. ಹಲವಾರು ಮಹಾನ್ ಸಾಮ್ರಾಜ್ಯಗಳು ಮತ್ತು ರಾಜವಂಶಗಳು ಕರ್ನಾಟಕದ ಮೇಲೆ ಆಳ್ವಿಕೆ ನಡೆಸಿ ಕರ್ನಾಟಕದ ಇತಿಹಾಸ, ಸಂಸ್ಕೃತಿ ಮತ್ತು ಅಭಿವೃದ್ಧಿಗೆ ಮಹತ್ತರವಾದ ಕೊಡುಗೆ ನೀಡಿದೆ. ವಿಜಯನಗರದ ಸಾಮ್ರಾಜ್ಯದ ಇತಿಹಾಸದ ಭಾಗವಾಗಿ ಮತ್ತು ಅದರ ಆಧಾರ ಸ್ತಂಭಗಳಾಗಿ ಪಾಳೆಯಗಾರರು ಅಮರ ನಾಯಕರಾಗಿ ಕಾಣಿಸಿಕೊಳ್ಳುತ್ತಾರೆ. ಈ ಪಾಳೆಯಗಾರರಲ್ಲಿ ಹಾಗಲವಾಡಿ ಪಾಳೆಯಗಾರರಂತಹ ಮನೆತನಗಳು ಸೃಷ್ಟಿಸಿದ ಸೂಕ್ಷ್ಮ ಸ್ತರದ ಚಿಕ್ಕ ಚಿಕ್ಕ ರಾಜಕೀಯ ಘಟಕಗಳು ನಮ್ಮ ನಾಡಿನ ಇತಿಹಾಸದಲ್ಲಿ ಮತ್ತು ಸಮಗ್ರ ಜೀವನ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಹಾಗಲವಾಡಿ ಸಂಸ್ಥಾನ ತುಮಕೂರು ಜಿಲ್ಲೆಯ ಬಹು ಭಾಗವನ್ನಾಳಿದ ಒಂದು ಪ್ರಮುಖ ಅರಸು ಮನೆತನವಾಗಿದೆ. ಈ ಹಾಗಲವಾಡಿ ಸಂಸ್ಥಾನದ ಮೂಲಪುರುಷ ಯರಿಮಾದ ನಾಯಕರು ಎಂಬ ಉಲ್ಲೇಖವಿದೆ. ಯರಿಮಾದಿ ನಾಯಕರು ಸುಮಾರು ಕ್ರಿಸ್ತಶಕ 1486ರಿಂದ 1516ರ ಕಾಲಘಟ್ಟದಲ್ಲಿ ಆಳ್ವಿಕೆ ನಡೆಸಿದ್ದಾರೆ ಎಂಬ ಮಾಹಿತಿ ಇದೆ. ಯರಿಮಾದಿ ನಾಯಕರು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ thirumalla ಎಂಬ ಊರಿನಿಂದ ದನಕರುಗಳನ್ನು ಹೊಡೆದುಕೊಂಡು ವನವಾಸದುರ್ಗಕ್ಕೆ ವಲಸೆ ಬಂದರು ಎಂಬ ಮಾಹಿತಿ ಇದೆ. ಇವರು ವನವಾಸದುರ್ಗದಿಂದ ತಮ್ಮ ಸಂಸ್ಥಾನವನ್ನು ವಿಸ್ತಾರಗೊಳಿಸಲು ಹಾಗಲವಾಡಿಗೆ ಬಂದು ನೆಲೆಗೊಂಡರು ಎಂಬ ಮಾಹಿತಿ ದೊರೆತಿದೆ. ಇವರ ಆಳ್ವಿಕೆಯ ನಂತರ ತಮ್ಮ ಮಕ್ಕಳಾದ ಸಾಲಿನಾಯಕ, ಚಿಕ್ಕನಾಯಕ ಮತ್ತು ಅಣ್ಣೆನಾಯಕರು ಸಂಸ್ಥಾನದ ಆಳ್ವಿಕೆ ಮಾಡಿದ್ದಾರೆ ಎಂಬ ಮಾಹಿತಿ ಸಿಕ್ಕ. ಹಾಗಲವಾಡಿ ನಾಯಕರ ವಂಶಾವಳಿಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದಾಗ ಇಂದಿಗೂ ಸಹ HP Krishnappa ನಾಯಕ ಎಂಬುವವರು ಹಾಗಲವಾಡಿಯ ಪಾಳೆಯಗಾರರ ವಂಶಸ್ಥರಾಗಿದ್ದಾರೆ ಎಂಬ ಮಾಹಿತಿ ಇದೆ. ಚಿಕ್ಕನಾಯಕ ಎಂಬ ಪಾಳೆಗಾರರ ಆಳ್ವಿಕೆಯ ಸಂದರ್ಭದಲ್ಲಿ ಸ್ಥಾಪಿತಗೊಂಡ ಈ ಸ್ಥಳವನ್ನು ಚಿಕ್ಕನಾಯಕನಹಳ್ಳಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ.
ಚಿಕ್ಕನಾಯಕನಹಳ್ಳಿ ಎಂದರೆ ಅನೇಕ ಸಾಹಸಗಾಥೆಗಳ ಊರು. ಸುಮಾರು 300 ವರ್ಷಗಳ ಕಾಲ ಹಾಗಲವಾಡಿ ನಾಯಕರ ಆಳ್ವಿಕೆಗೆ ಒಳಪಟ್ಟು ಈ ಪಟ್ಟಣವು ಅದ್ಭುತವಾದ ಇತಿಹಾಸವನ್ನೇ ಹೊಂದಿದೆ. ಕಂಬಳಿ ನೇಯುವ ಮೂಲಕವೇ ಪ್ರಸಿದ್ಧಿ ಪಡೆದಿರುವ ಈ ಪಟ್ಟಣ ಸ್ವಾತಂತ್ರ್ಯ ಚಳುವಳಿಯ ಚರಿತ್ರೆಯಲ್ಲಿ ಅತಿ ದೊಡ್ಡ ಹೆಸರು ಮಾಡಿ 1942ರಲ್ಲಿ ನಡೆದ ಎರಡನೇ ಮಹಾಯುದ್ಧದ ವೇಳೆ ಇಲ್ಲಿನ ಉಣ್ಣೆ ನೇಕಾರರ ಸಂಘವು 50,000 ಕಂಬಳಿಗಳನ್ನು ನೇಯ್ದು ಸೈನಿಕರಿಗೆ ಉಚಿತವಾಗಿ ಕಳುಹಿಸಿದ ಕೀರ್ತಿ ಪಡೆದಿದೆ. ಸೈನಿಕರಿಗೆ ಇಷ್ಟು ದೊಡ್ಡ ಪ್ರಮಾಣದ ಕಂಬಳಿಗಳನ್ನು ಕೊಟ್ಟ ಭಾರತದ ಏಕೈಕ ಊರು ಎಂಬ ಹಿರಿಮೆಯನ್ನು ಪಡೆದಿದೆ. ಈ ಚಿಕ್ಕನಾಯಕನಹಳ್ಳಿಯು ಅಡಿಕೆ ಮತ್ತು ತೆಂಗಿನಕಾಯಿಗಳಿಗೆ ಪ್ರಸಿದ್ಧವಾಗಿದೆಯಲ್ಲದೆ ಹಲವು ಪ್ರಸಿದ್ಧ ದೇಗುಲಗಳ ಬೀಡಾಗಿದೆ. ಚಿಕ್ಕನಾಯಕನಹಳ್ಳಿ ಪಟ್ಟಣ ಪ್ರದೇಶದಲ್ಲಿ ನೆಲೆಸಿರುವ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯವು ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಆಗಿನ ಕಾಲದ ಚಿಕ್ಕನಾಯಕ ಎಂಬ ಪಾಳೆಗಾರರು ಸ್ಥಾಪಿಸಿದ್ದಾರೆ ಎಂಬ ಮಾಹಿತಿ ಇದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಈ ಸ್ಥಳವು ಮೊದಲು ಚಿಕ್ಕನಾಯಕ ಎಂಬ ಪಾಳೆಗಾರರ ಕೋಟೆಯಾಗಿತ್ತು ಎಂಬ ಪ್ರತೀತಿ ಇದೆ. ಚಿಕ್ಕನಾಯಕರು ಒಮ್ಮೆ ತಮ್ಮ ಕೋಟೆಯಲ್ಲಿ ಮಲಗಿದ್ದ ಸಮಯ ಸ್ವಾಮಿಯು ಕನಸಿನಲ್ಲಿ ಬಂದು ಈ ಜಾಗದಲ್ಲಿ ನನ್ನ ದೇವಾಲಯವನ್ನು ನಿರ್ಮಿಸು ಎಂದು ನುಡಿದಿದ್ದರು ಎಂಬ ಉಲ್ಲೇಖವಿದೆ. ಅದರಂತೆ ಚಿಕ್ಕನಾಯಕರು ತನ್ನ ಕೋಟೆಯನ್ನು ದೇವಾಲಯವಾಗಿ ಪುನರ್ ನಿರ್ಮಾಣ ಮಾಡಿ ವೆಂಕಟರಮಣ ಸ್ವಾಮಿಗೆ ತನ್ನ ಕೋಟೆಯನ್ನು ಬಿಟ್ಟುಕೊಟ್ಟು ತಮ್ಮ ಮೂಲ ಸ್ಥಾನವಾದ ಹಾಗಲವಾಡಿಗೆ ತೆರಳಿದ್ದರು ಎಂಬ ಮಾಹಿತಿ ಇದೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ, tirupathi ಯಲ್ಲಿ ಇರುವಂತೆ ಈ ದೇವಾಲಯದಲ್ಲೂ ಸಹ ನಾವು ವೈಕುಂಠ ದ್ವಾರವನ್ನು ಕಾಣಬಹುದಾಗಿದೆ. ಈ ದೇವಾಲಯದಲ್ಲಿ ಸುಮಾರು 38 ಕಲ್ಲಿನ ಕಂಬಗಳನ್ನು ನೋಡಬಹುದಾಗಿದೆ. ಒಂದೊಂದು ಕಲ್ಲಿನ ಕಂಬಗಳು ಸಹ ಒಂದೊಂದು ಕಥೆಯನ್ನು ಸಾರುತ್ತಾ ಹೋಗುತ್ತವೆ. ವಿಶೇಷವಾಗಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಬಿಂಬಿಸುವ ವಿಶೇಷವಾದ ಕೆತ್ತನೆಗಳನ್ನು ಇಲ್ಲಿ ಕಾಣಬಹುದಾಗಿದೆ. ವೆಂಕಟರಮಣ ಸ್ವಾಮಿಯ ಬಲಭಾಗದಲ್ಲಿ ಶ್ರೀಲಕ್ಷ್ಮೀ ದೇವಿ ಮತ್ತು ಎಡಭಾಗದಲ್ಲಿ ಪದ್ಮಾವತಿ ದೇವಿಯ ವಿಗ್ರಹಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ವೆಂಕಟರಮಣ ಸ್ವಾಮಿಯು ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳನ್ನು ಹೊಂದಿದ್ದು, ಪ್ರತಿ ಶನಿವಾರದಂದು ಸ್ವಾಮಿಗೆ ವಿಶೇಷವಾದ ಪೂಜೆ, ಅಲಂಕಾರ ಮತ್ತು ನೈವೇದ್ಯ ಕಾರ್ಯಕ್ರಮಗಳು ಜರುಗುತ್ತವೆ. ಈ ದೇವಾಲಯದಲ್ಲಿ ಮತ್ತೊಂದು ವೈಶಿಷ್ಟ್ಯತೆ ಇದೆ. ಇಲ್ಲಿ ಒಂದು ಕಪಿಲ ಎಂಬ ಕಪ್ಪು ಗೋವು ಆಗಾಗ್ಗೆ ಈ ದೇವಾಲಯದೊಳಗೆ ಪ್ರವೇಶಿಸಿ ಹೊರಬರುವ ಒಂದು ವಾಡಿಕೆ ಇದೆ. ಇಲ್ಲಿ ಒಂದು ಸರ್ಪವೂ ಇದ್ದು ಆಕಸ್ಮಿಕವಾಗಿ ಗೋಚರಿಸಿ ಲಕ್ಷ್ಮೀ ದೇವಾಲಯದೊಳಗೆ ಪ್ರವೇಶ ಮಾಡಿ ಮಾಯವಾಗುವ ಒಂದು ವಿಸ್ಮಯ ಸಂಗತಿಯನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಈ ರೀತಿಯ ವಿಸ್ಮಯಕರವಾದ ಸಂಗತಿಗಳು ಇಲ್ಲಿ ಹಲವಾರು ವರ್ಷಗಳಿಂದ ನಡೆಯುತ್ತಿದೆ. ಈ ದೇವಾಲಯದಲ್ಲಿ ಪ್ರತಿ ವರ್ಷ ವೈಕುಂಠ ಏಕಾದಶಿಯಂದು ಬ್ರಹ್ಮರಥೋತ್ಸವ ಜರುಗುತ್ತದೆ. ಸುಮಾರು 15,000 ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯವನ್ನು ಏರ್ಪಡಿಸಲಾಗುತ್ತದೆ. ಇಲ್ಲಿ ಪ್ರತಿ ವರ್ಷ ರಥಸಪ್ತಮಿಯಂದು ವಿಶೇಷವಾದ ಪೂಜಾ ಕಾರ್ಯಕ್ರಮ ಜರುಗುತ್ತದೆ. ಭಕ್ತರು ತಮ್ಮ ಕಷ್ಟಗಳನ್ನು ಬೇಡಿಕೊಂಡು ಸ್ವಾಮಿಗೆ ಶರಣಾಗಿ ತಮ್ಮ ಎಂತಹ ಸಮಸ್ಯೆಗಳಿದ್ದರೂ ಪರಿಹರಿಸಿಕೊಳ್ಳುತ್ತಾರೆ. ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ಸರ್ ನನ್ನ ಹೆಸರು ಮಧುಸೂದನ್ ಆಚಾರ್ಯ ಅಂತ ಹೇಳಿ, ಹಾಗೂ ನಾನು ಈ ದೇವಸ್ಥಾನದ ಪ್ರಧಾನ ಅರ್ಚಕನಾಗಿ ಇಲ್ಲಿ ವೃತ್ತಿ ಮಾಡ್ತಿದ್ದೀನಿ. ಈ ದೇವಸ್ಥಾನವು ಸುಮಾರು 1147ನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿದ್ದು, ಸುಮಾರು 800-700 ವರ್ಷಗಳ ಹಿಂದೆ ಮೈಸೂರು ಅರಮನೆಯವರು ಒಂದು ಸಾರ್ತಿ ಬಂದು ಇಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೂ ಈ ದೇವಸ್ಥಾನದ ಒಳಾಂಗಣದಲ್ಲಿ 26 ಕಂಬಗಳು ಹಾಗೂ ಪ್ರಾಂಗಣದಲ್ಲಿ ಅಂದರೆ ಈಚೆ 8 ದೊಡ್ಡ ಕಂಬಗಳು ಇರುವುದು ಇದೆ. ಹಾಗೂ ಇಲ್ಲಿ ರಾಮಾನುಜಾಚಾರ್ಯರು ಕೂಡ ಹಾಗೂ ಮಾಧ್ವಾಚಾರ್ಯರು ಹಾಗೂ ವೆಂಕಟಾಚಲಾಚಾರ್ಯರು ಅಂತೇಳಿ 5 ಜನ ಇಲ್ಲಿ ಗುರುಗಳು ನೆಲೆಯಾಗಿದ್ದಾರೆ. ಹಾಗೆ ಮೂಲತಃ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗಿದ್ದು, ಬಲಭಾಗದಲ್ಲಿ ಲಕ್ಷ್ಮೀ ಅಮ್ಮನವರು ಹಾಗೂ ಎಡಭಾಗದಲ್ಲಿ ಪದ್ಮಾವತಿ ಅಮ್ಮನವರು ಕೂಡ ಇಲ್ಲಿ ಸ್ಥಾಪನೆಯಾಗಿದ್ದಾರೆ. ಹಾಗೂ ಬಲಭಾಗದಲ್ಲಿ ಗಣಪತಿ ಹಾಗೂ ಈಶಾನ್ಯ ದಿಕ್ಕಿನಲ್ಲಿ ಶ್ರೀ ಆಂಜನೇಯ ಅಭಯಹಸ್ತ ಆಂಜನೇಯ ಸ್ವಾಮಿಯವರು ಕೂಡ ಇಲ್ಲಿ ನೆಲೆಗೊಂಡಿದ್ದಾರೆ. ಈ ದೇವಸ್ಥಾನದಲ್ಲಿ ವಿಶೇಷ ಅಂತ ಹೇಳಿದ್ರೆ, ಯಾರಿಗೆ ಇನ್ನೂ ವಿವಾಹ ಭಾಗ್ಯ ಬಂದಿಲ್ವೋ, ಕಂಕಣ ಭಾಗ್ಯ ಬಂದಿಲ್ವೋ ಅಂಥವರಿಗೆ ಶೀಘ್ರವಾಗಿ ನಮ್ಮ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವವನ್ನು ಮಾಡಿದರೆ ಬೇಗನೆ ಒಂದು ಕಲ್ಯಾಣ ಪ್ರಾಪ್ತಿಯಾಗುತ್ತೆ ಹಾಗೂ ಸಂತಾನ ಫಲಗಳು ಕೂಡ ಅತಿ ಶೀಘ್ರವಾಗಿ ಇಲ್ಲಿ ನೆರವೇರುತ್ತೆ. ಹಾಗೆ ಒಂದು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಒಂದು ಗರ್ಭಗುಡಿಯಲ್ಲಿ ಒಂದು ಅಂಡರ್ ಗ್ರೌಂಡ್ ಅಂತ ಹೇಳಿ ಒಂದು ಕರಿತೀವಿ. ಅಂತ ಹೇಳಿದ್ರೆ ಇದು ಊರಿನ ಆಚೆಗೆ ಹೋಗ್ತಕ್ಕಂತಹ ಒಂದು ರಹಸ್ಯ ಮಾರ್ಗ ಕೂಡ ನಮ್ಮ ದೇವಾಲಯದಲ್ಲಿ ಇದೆ. ಹಾಗೆ ಈ ದೇವಸ್ಥಾನವು ಕೂಡ ಹಿಂದೆ ಮಹಾರಾಜರು ಇದ್ದಂತಹ ಜಾಗ. ಅವರು ಹೋಗ್ಬೇಕಾದ್ರೆ ಈ ಅರಮನೆಯನ್ನ ದೇವಸ್ಥಾನವಾಗಿ ಪರಿವರ್ತನೆಯನ್ನ ಮಾಡಿ ಈ ದೇವಸ್ಥಾನವನ್ನ ಬಿಟ್ಟು ಮುಂದೆ ಊರಿಗೆ ಹೋಗಿದ್ದಾರೆ. ಹಾಗೆ ನಾನು ಈ ದೇವಸ್ಥಾನದಲ್ಲಿ 3 ವರ್ಷಗಳಿಂದ ಇಲ್ಲಿ ಪ್ರಧಾನ ಅರ್ಚಕನಾಗಿ ವೃತ್ತಿ ಮಾಡ್ತಾ ಇದ್ದೇನೆ.
ಡಾಕ್ಟರ್ CD Satish ಅಂತಂದ್ಬಿಟ್ಟು.
ಸರ್, ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈ ದೇವಸ್ಥಾನಕ್ಕೆ ಹೆಚ್ಚು ಕಮ್ಮಿ ಒಂದು 40-45 ವರ್ಷದಿಂದಲೂ ಈ ದೇವಸ್ಥಾನಕ್ಕೆ ನನಗೆ ಸಂಪರ್ಕ ಇದೆ. ಅವತ್ತಿಂದಲೂ ಇಲ್ಲಿ ಬರ್ತಾ ಇದ್ದೀನಿ. ನಮ್ಮ ಪೂರ್ವಿಕರು ಇದೇ ಊರಿನಲ್ಲಿ ಹುಟ್ಟು ಬೆಳೆದರು. ನಾನು ಇದೇ ಊರಿನಲ್ಲಿ ಹುಟ್ಟು ಬೆಳೆದು ಜೊತೆಗೆ ಇಲ್ಲಿ 5ನೇ ತರಗತಿಯಿಂದ 7ನೇ ತರಗತಿವರೆಗೂ ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಸ್ಕೂಲ್ ಇತ್ತು. ಆ ಸ್ಕೂಲ್ನಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ಆಟದ ಮೈದಾನ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮನ್ನು ಈ ದೇವಸ್ಥಾನದ ಆವರಣ ಕರ್ಕೊಂಬರ್ತಾಯಿದ್ರು. ಆವಾಗಲಿಂದಲೂ ಇದು ನಡೆದ ಘಟನೆ 1974, 74ರಿಂದ ಇದು ಇಲ್ಲಿವರೆಗೂ ನಾನು ಹೆಚ್ಚು ಕಮ್ಮಿ ವಾರಕ್ಕೆ ಒಂದು ಸಲ ಅಥವಾ ವಾರಕ್ಕೆ ಎರಡು ಸಲ ನಾನು ಬರ್ತಾನೆ ಇದ್ದೀನಿ. ಈ ದೇವಸ್ಥಾನದ ಒಂದು ವಿಶೇಷತೆ ಅಂದರೆ ಇದನ್ನು ನೋಡಿದವ್ರಿಗೆ ಎಲ್ಲರಿಗೂ ಒಂದು ದೇವಸ್ಥಾನ ಅಂತ ಅನಿಸುತ್ತೆ. ಆದರೆ ಒಂದು ವಿಚಿತ್ರವಾದ ವಿಷಯ ಇಲ್ಲಿ ಹೇಳಬೇಕು, ಇದು ದೇವಸ್ಥಾನ ಅಲ್ಲ, ಈ ಊರನ್ನು ಕಟ್ಟಿ ಬೆಳೆಸಿದಂಥ ಒಬ್ಬ ಪಾಳೆಗಾರ ಚಿಕ್ಕನಾಯಕ ಅಂತ ಅವನ ಅರಮನೆ ಅಂತಂದು ನಮ್ಮ ತಾತ ಮುತ್ತಾತಂದ್ರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಯಾವುದೇ hindu ಸಂಸ್ಕೃತಿಯಲ್ಲಿ ಒಂದು ದೇವಸ್ಥಾನ ನಾವು ಮಾಡಿದ್ರೆ ಆ ದೇವಸ್ಥಾನಕ್ಕೆ ಗೋಪುರ ಇರಬೇಕು, ಮುಂದೆ ಒಂದು ಗರುಡಗಂಬ ಇರಬೇಕು. ಆದರೆ ಈ ದೇವಸ್ಥಾನಕ್ಕೆ ಅವೆರಡೂ ಇರಲಿಲ್ಲ.
ಹಾಗಾಗಿ ಇದು ಹಿಂದೆ ಚಿಕ್ಕನಾಯಕನ ಒಂದು ಅರಮನೆ ಆಗಿತ್ತು ಅಂತಂದು ಹೇಳ್ತಾ ಇದ್ರು. ಅವನಿಗೆ ಒಂದು ಸಲ ಮಲಗಿದ್ದಾಗ, ಈ ಅರಮನೆಯಲ್ಲೇ ಮಲಗಿದ್ದಂಥ ಸಂದರ್ಭದಲ್ಲಿ ಕನಸಿನಲ್ಲಿ ದೇವರು ಬಂದು ಈ ಜಾಗ ನನಗೆ ಬೇಕು ಬಿಟ್ಕೊಡು ಅಂತ ಮಾತನ್ನು ಕೇಳಿದ ತಕ್ಷಣ ಆತ ಏನು ಮಾಡ್ದ, ಈ ಜಾಗವನ್ನು ಬಿಟ್ಟು ಅವನು ಸ್ವಂತ ಊರಾದ ಆಗಲವಾಡಿಗೆ ಹೊರಟೋದ. ಈಗ ಗರ್ಭಗುಡಿನಲ್ಲಿ ಒಂದು ಕೃಷ್ಣಶಿಲೆಯಲ್ಲಿರುವಂಥ ಒಂದು ವಿಗ್ರಹ ಇದೆ, 6 ಅಡಿ ಎತ್ತರದ ಒಂದು ವಿಗ್ರಹ ಇದೆ. ಅದರ ಕೆಳಗಡೆ ಒಂದು ಕೊಠಡಿ ಇದೆ. ಆ ಕೊಠಡಿನ ಚಿಕ್ಕನಾಯಕನ ಖಜಾನೆ ಅಂತಂದು ಹೇಳ್ತಾ ಇದ್ರು. ಸಾಮಾನ್ಯವಾಗಿ ರಾಜನ ಖಜಾನೆ ಅವನು ಮಲಗಿರುವಂಥ ಜಾಗದಲ್ಲೇ ಇರುತ್ತೆ. ಅದನ್ನು ನಾನು ನೋಡಿಲ್ಲ, ನನ್ನ ಸ್ನೇಹಿತರು ಸುಮಾರು ಜನ ಆ ಜಾಗವನ್ನು ನೋಡಿದ್ದಾರೆ. ಆ ಒಳಗಡೆನಲ್ಲಿ ಒಂದು ಸಣ್ಣ ಕಲ್ಲಿದೆ, ಪುಟ್ಟದ ಒಂದು ಬಾಗಿಲು ಇದೆ ಅಂತಂದು ಹೇಳಿದ್ರು ಅವರು. ಅಲ್ಲಿಂದ ಸುರಂಗ ಮಾರ್ಗ ಇತ್ತು. ಅವರು ರಾಜರು ಹಿಂದೆ ತಲೆ ಮರೆಸ್ಕೊಂಡು ಓಡಾಡಬೇಕಾದಾಗ ಆ ಜಾಗದಲ್ಲಿ ಓಡಾಡ್ತಾ ಇದ್ರು ಅನ್ನೋ ಒಂದು ಪ್ರತೀತಿ ಇದೆ. ಈ ದೇವಸ್ಥಾನದ ಇನ್ನೊಂದು ಮುಖ್ಯ ವಿಶೇಷತೆ ಅಂದರೆ, tirupathi ನಲ್ಲಿ ನೋಡಿದ ರೀತಿಯಲ್ಲಿ ಇಲ್ಲೂ ಒಂದು ವೈಕುಂಠ ದ್ವಾರ ಇದೆ. ಅದು ಎಲ್ಲ ದೇವಸ್ಥಾನಗಳು ಪ್ರದಕ್ಷಿಣೆ ಬರಬೇಕು ಅಂದರೆ ದೇವಸ್ಥಾನ ಹೊರಗಡೆ ಬರ್ತೀವಿ, ಆದರೆ ದೇವಸ್ಥಾನ ಒಳಗಡೆನೇ ಪ್ರದಕ್ಷಿಣೆ ಬರುವಂಥ ಒಂದು ಜಾಗ ವಿಶೇಷತೆ ಈ ದೇವಸ್ಥಾನದಲ್ಲಿದೆ, ವೈಕುಂಠ ದ್ವಾರ. ಅದನ್ನು tirupathi ಯಲ್ಲೂ ನೋಡ್ಬೋದು. ಮೊದಲು ಈ ವೈಕುಂಠ ದ್ವಾರವನ್ನು ಈ ವೈಕುಂಠ ಏಕಾದಶಿ ದಿನ ಮಾತ್ರ ತೆಗಿತಾ ಇದ್ರು ಆ ದ್ವಾರನ. ಆದರೆ ಈಗ ಆ ಬಾಗಿಲೆಲ್ಲ ಮುರಿದೋಗಿ ಎಲ್ಲ ಹಾಳಾಗಿರೋದ್ರಿಂದ ಪ್ರತಿದಿನ ಎಲ್ಲರೂ ದೇವಸ್ಥಾನಕ್ಕೆ ಬರೋರೆಲ್ಲ ಆ ದ್ವಾರದಲ್ಲೇ ಅದು ಸುತ್ತಾಕೊಂಡ್ ಬರ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಎರಡು ಅಮ್ಮನವರ ದೇವಸ್ಥಾನ ವಿಗ್ರಹಗಳಿದ್ದಾವೆ. ಒಂದು ಲಕ್ಷ್ಮೀ ವಿಗ್ರಹ, ಇನ್ನೊಂದು ಪದ್ಮಾವತಿ ವಿಗ್ರಹ. ಲಕ್ಷ್ಮೀ ವಿಗ್ರಹ ಅನಾದಿ ಕಾಲದಿಂದ ಇತ್ತು, ಪದ್ಮಾವತಿ ಇರಲಿಲ್ಲ. ಆ ಪದ್ಮಾವತಿ ವಿಗ್ರಹವನ್ನು ಇತ್ತೀಚೆಗೆ ಸುಮಾರು ಒಂದು 5-6 ವರ್ಷಗಳ ಕೆಳಗಡೆ ಸ್ಥಾಪನೆ ಮಾಡಲಾಗಿದೆ. ಅದಷ್ಟೇ ಅಲ್ಲದೆ ಒಳಗಡೆ ಒಂದು ಆಂಜನೇಯನ ವಿಗ್ರಹನೂ ಇದೆ. ಈ ದೇವಸ್ಥಾನದ ಇನ್ನೊಂದು ಅದ್ಭುತವಾದ ವಿಶೇಷತೆ ಅಂದರೆ ಒಳಗಡೆ ಇರೋದು ಸುಮಾರು 38 ಕಂಬಗಳಿದ್ದಾವೆ. ಒಂದೊಂದು ಕಂಬಗಳು ನಮ್ಮ hindu ಸಂಸ್ಕೃತಿಯ ಇತಿಹಾಸವನ್ನು ಹೇಳ್ತಾ ಇದೆ. ರಾಮಾಯಣದಲ್ಲಿ ನಡೆದಂಥ ಘಟನೆಗಳೆಲ್ಲ ಕೆಲವು ಕಂಬಗಳಲ್ಲಿ ಕೆತ್ತಿದ್ದಾರೆ, ಮಹಾಭಾರತದಲ್ಲಿ ನಡೆದಂಥ ಘಟನೆಗಳಿದ್ದಾವೆ, ದಶಾವತಾರನೂ ಇದೆ ಅದರಲ್ಲಿ. ನಾವು ಅದನ್ನು ಒಳಗಡೆ ನೋಡ್ತಾ ಇದ್ದರೆ ಒಂದೊಂದೂ ನಮ್ಮ ಸನಾತನ ಧರ್ಮ, hindu ಸಂಸ್ಕೃತಿಯಲ್ಲಿ ನಡೆದಂಥ ಎಲ್ಲ ಘಟನೆಗಳನ್ನು ಉಬ್ಬು ಶಿಲ್ಪಗಳಲ್ಲಿ ನಾವು ನೋಡ್ಬೋದು. ಅದಷ್ಟೇ ಅಲ್ಲದೆ ಒಂದು ವಿಶೇಷವಾದ ಕಂಬ ಇಲ್ಲಿದೆ, ಖಜುರಾಹೋ ದೇವಸ್ಥಾನದಲ್ಲಿ ನೋಡಿದಂಥ ಮಿಥುನ ಶಿಲ್ಪಗಳಿದ್ದಾವೆ. ಅದಷ್ಟೇ ಅಲ್ಲದೆ ಹೊರಗಡೆನಲ್ಲಿ ಈ ಹೊರಗಡೆ ಮಂಟಪದಲ್ಲೂ ಸಹ ಹಲವಾರು ಕಂಬಗಳಿದ್ದಾವೆ. ಹೆಚ್ಚು ಕಮ್ಮಿ 8 ಕಂಬಗಳು. ಆ ಪ್ರತಿ ಕಂಬದಲ್ಲೂ ಸಹ ವಿಶೇಷವಾದ ಕೆತ್ತನೆ ಇದೆ. ಆಮೇಲೆ ನಾವು ಯಾವುದೇ ದೇವಸ್ಥಾನಕ್ಕೆ ಒಳಗಡೆ ಹೋಗಬೇಕು ಅಂದರೆ ನೇರವಾಗಿ ಒಳಗಡೆ ಹೋಗುವಂಥ ಮೆಟ್ಟಲು ವ್ಯವಸ್ಥೆಗಳಿರಲ್ಲ, ಪಕ್ಕದಿಂದ ಬರಬೇಕು. ಆದರೆ ಈ ದೇವಸ್ಥಾನ ನಾವು ವಿಶೇಷವಾಗಿ ಗಮನಿಸಿ ನೋಡಿದ್ರೆ ನೇರವಾಗಿ ದೇವರ ದರ್ಶನವಾಗುತ್ತೆ. ಇದು ಅಷ್ಟು ವಿಶೇಷವಾದ ಕೂಡಿದಂಥ ದೇವಸ್ಥಾನ. ಇದು 1124ನೇ ಇಸ್ವಿನಲ್ಲಿ ಪ್ರಾರಂಭವಾಯಿತು ಅಂತ ಒಂದು ಪ್ರತೀತಿ ಇದೆ. ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಆದರೆ ಈ ದೇವಸ್ಥಾನದ ವಿಶೇಷತೆ ಆ ಥರ ಇದೆ. ಆಮೇಲೆ ಇದು ತುಂಬ ಆಕರ್ಷಣೀಯವಾಗಿರುವಂಥ ದೇವಸ್ಥಾನ.
ನಾನು ಈ ದೇವಸ್ಥಾನಕ್ಕೆ ನನಗೆ ಬುದ್ಧಿ ತಿಳಿದಾಗಲಿಂದ, ಅಂದರೆ ಸುಮಾರು 1974 ಇಸ್ವಿಯಿಂದ ಇಲ್ಲಿವರೆಗೂ ನಾನು ಬರ್ತಾ ಇದ್ದೀನಿ. ನಾನು ಏನೇನು ಅಂದ್ಕೊಂಡಿದ್ದನೋ ಅದನ್ನೆಲ್ಲ ಈ ದೇವಸ್ಥಾನಕ್ಕೆ ಬಂದ ಮೇಲೆ ನಾನು ಸಾಧನೆ ಮಾಡಿದ್ದೀನಿ. ನನ್ನ ವಿದ್ಯೆ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ನಾನು ಮಾಡಿರೋದು ಪ್ರತಿಯೊಂದೂ ಈ ದೇವಸ್ಥಾನದ ಮಹಿಮೆಯಿಂದ, ಈ ದೇವರ ಅನುಗ್ರಹದಿಂದ ಅದು ಸಾಧ್ಯವಾಗಿದೆ. ನಾನು ವೃತ್ತಿಯಲ್ಲಿ ಪ್ರಾಧ್ಯಾಪಕನಾಗಿದ್ದರೂ ಪ್ರವೃತ್ತಿಯಿಂದ ಸಂಶೋಧಕ. ಅದರಲ್ಲೂ hindu ಸನಾತನ ಧರ್ಮದ ಬಗ್ಗೆ, ಆಮೇಲೆ ದೇವಸ್ಥಾನಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀನಿ. ಅದರ ಬಗ್ಗೆ ಸಾಕಷ್ಟು ಮಾಹಿತಿಗಳು ನನ್ನ ಹತ್ರ ಸಂಗ್ರಹ.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಕೃಷ್ಣಪ್ಪ ನಾಯಕ ಅಂತ.
ನಮಗೊಂದು ಮಾಹಿತಿ ಕಲೆ ಸಿಕ್ತು ಸರ್, ಚಿಕ್ಕನಾಯಕನಹಳ್ಳಿ ನೀವು ವಂಶಸ್ಥರ?
ಅದು ಮೂಲತಃ ಯರಮದ ನಾಯಕ ಮೂಲಪುರುಷ. ಅವರ ಮಕ್ಕಳಾದಂಥ ಮೂರು ಜನ ಬರ್ತಾರೆ, ಸಾಲಿ ನಾಯಕ, ಚಿಕ್ಕ ನಾಯಕ, ಅಣ್ಣೆ ನಾಯಕ ಅಂತ. ಅದರಲ್ಲಿ ಎರಡನೇ ಚಿಕ್ಕನಾಯಕನಲ್ಲಿ ಚಿಕ್ಕ ನಾಯಕ ಅಂತ. ಇವರು ಫಸ್ಟು ಯರಮದ ನಾಯಕ ವನವಾಸ ದುರ್ಗ ಅಂತ ವಜ್ರ ಇದೆಯಲ್ಲ ಈಗ ಚಿಕ್ಕನಾಯಕನಹಳ್ಳಿ ತಾಲೂಕು, ಆ ವಜ್ರದ ಮೂಲ ಅದೇ ಪ್ಲೇಸು ವನವಾಸ ದುರ್ಗ ಅಂತ. ಅಲ್ಲಿಂದ ಎರೆಕಟ್ಟೆ ಅಂತ, ಹಿರೇಕಟ್ಟೆ ಇದು ಅದರ ಹೆಸರು. ಈಗ ರೂಢಿಗೆ ಎರೆಕಟ್ಟೆ ಆಗಿದೆ. ಅದನ್ನು ಸ್ಥಾಪನೆ ಮಾಡಿ ಚಿಕ್ಕನಾಯಕನಹಳ್ಳಿ ಕಟ್ತಾರೆ. ಚಿಕ್ಕನಾಯಕನಹಳ್ಳಿ ಒಟ್ಟಿನಾಗೆ ಯರಮದ ನಾಯಕನ ಮೂಲ. ಅಲ್ಲಿಂದ ಹಾಗಲವಾಡಿ ಈ ಕಡೆ ಬೇಟೆ ಬಂದಾಗ ಮೊಲ ನಾಯನ್ನು ಹಿಮ್ಮೆಟ್ಟಿಸುತ್ತೆ ಅಂಥ ಪ್ಲೇಸು ಇದು, ಗಂಡು ಭೂಮಿ ಅಂತೇಳಿ ಹಾಗಲವಾಡಿ ರಾಜಧಾನಿ ಮಾಡ್ಕೊಂತಾರೆ. ಚಿಕ್ಕನಾಯಕನಹಳ್ಳಿ ಹಾಗಲವಾಡಿ ಎಲ್ಲ ಒಂದೇ ಪಾಳೆಪಟ್ಟಾಗಿರುತ್ತೆ, ಒಂದೇ ವಂಶಸ್ಥರು ಎಲ್ಲರೂ. 13 ಜನ ಆಳ್ವಿಕೆ ಬರುತ್ತಿದ್ರಲ್ಲಿ ಹೆಸರಾದಂಥ ಪಾಳೆಗಾರರುಗಳು 3 ಜನ ಮುದಿಯಪ್ಪ ನಾಯಕರು ಬರ್ತಾರೆ. ರಾಜ್ಯ ವಿಸ್ತಾರ ಮಾಡಿ ಹಾಗಲವಾಡಿ ರಾಜ್ಯ ವಿಸ್ತಾರ ಆದಾಗ ಕೋಟೆ ಕೊತ್ತಲುಗಳನ್ನು ಕಟ್ಟಿ ಇದು ವಿಶಾಲವಾದ ರಾಜ್ಯ ಆದಾಗ ಹಾಗಲವಾಡಿ ಅಂತ ಹೆಸರು ಬರುತ್ತೆ. ಹಾಗಲದ ಹಳ್ಳಿ ಫಸ್ಟು.
ಯಾರೆಲ್ಲ ನಮ್ಮ Kshetra sathya ವಾಹಿನಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ Kshetra sathya ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.